ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ಬಂದ್ಬಿಟ್ಟು ರಾಯಚೂರು ಟು ಬೆಂಗಳೂರು, ಬಾಯ್ ಬಂದ್ಬಿಟ್ಟು ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಹಿರಿಯೂರು, ತುಮಕೂರು, ಬೆಂಗಳೂರು. ರಾಯಚೂರು ಥರ್ಡ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ ನೋಡಿ. ಮೊದಲು ಇದು ಬಂದ್ಬಿಟ್ಟು ಪಣಜಿ ಓಡ್ತಿತ್ತು, ರಾಯಚೂರು ಪಣಜಿ ಅಂದ್ಬಿಟ್ಟು. ಇವಾಗ ಕ್ಯಾನ್ಸಲ್ ಆಗಿದೆ ಅಂತೆ ಅಂದ್ಬಿಟ್ಟು ಬೆಂಗಳೂರು ಓಡಿಸ್ತಿದ್ದಾನೆ ಗಾಡಿನ. ನೋಡಿ, ಅಲ್ಲಿ ಪಕ್ಕದಲ್ಲಿ ಒಂದು ಬಂದ್ಬಿಟ್ಟು ಬಳ್ಳಾರಿ ಟು ಲಿಂಗಸೂರು ಗಾಡಿ ಅದು. ಲಿಂಗಸೂರು ಬಳ್ಳಾರಿ ಕಾಣಿಸ್ತಿದೆ ಅನ್ಕೊಂತೀನಿ ಬೋರ್ಡು. ಲಿಂಗ್ ಲಿಂಗಸೂರು ಬಳ್ಳಾರಿ ವಾಯ್ ಬಂದ್ಬಿಟ್ಟು ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಸಿರುಗುಪ್ಪ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ, ಕಲಬುರಗಿ ಟು ದಾವಣಗೆರೆ ವಾಯ್ ಬಂದ್ಬಿಟ್ಟು ಲಿಂಗಸೂರು, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಎಚ್ ಬಿ ಹಳ್ಳಿ, ಹರಿಹರ, ದಾವಣಗೆರೆ. ಕಲಬುರಗಿ ಸೆಕೆಂಡ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ, ಇದು ಬಂದ್ಬಿಟ್ಟು ರಾಯಚೂರು ಟು ಕೂಡ್ಲಿಗಿ ವಾಯ್ ಬಂದ್ಬಿಟ್ಟು ಮಾನ್ವಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಕೂಡಲಗಿ, ಕೂಡ್ಲಿಗಿ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ ನೋಡಿ. ಈ ಪಕ್ಕದಲ್ಲಿ ಬಂದ್ಬಿಟ್ಟು ಕಲಬುರಗಿ ಟು ದಾವಣ ದಾವಣಗೆರೆ ಇದೆ ನೋಡಿ. ನೋಡಿ, ಸಿನ್ನೂರು ಟು ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು ಗಂಗಾವತಿ, ಹೊಸಪೇಟೆ, ಗದಗ, ಕನಕಗಿರಿ. ನೋಡಿ ಗೈಸ್, ಇದು ಬಂದ್ಬಿಟ್ಟು ಸಿನ್ನೂರು ಟು ಕೊಯ್ತಾಳು ವಾಯ್ ಬಂದ್ಬಿಟ್ಟು ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಬಿ ಎಸ್ ಟೂ ನಿಂತಿದೆ ನೋಡಿ ಗಾಡಿ, ಕೆ ಬಸಾಪುರ್ ಅಂದ್ಬಿಟ್ಟು ಸಿನ್ನೂರು ಟು ಕೆ ಬಸಾಪುರ್ ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಇಲ್ಲೊಂದು ಲಾಂಗ್ ರೈಡರ್ ಬಂದೆ, ಬಿಜಾಪುರ್ ಟು ಸಿಂಧನೂರು ವಾಯ್ ಬಂದ್ಬಿಟ್ಟು ತಾವರ್ಗೆರೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ಆಲ್ಮಟ್ಟಿ, ಪಂಪ, ನಿಡಗುಂದಿ, ಬಿಜಾಪುರ್. ಬಿಜಾಪುರ್ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ, ಆಜಾದ್ ಬುಲೆಟ್. ಇದು ಬಂದ್ಬಿಟ್ಟು ಸಿಂಧನೂರು ಡಿಪೋ ಆಪರೇಟ್ ಮಾಡ್ತಿರೋದು. ಇವತ್ತು ನೋಡಿ ಚಾಲಕರ ದಿನ ಇದೆ ಅಲ್ವಾ, ಅದ್ರ ಸಲಾಗಿ ಬಲೂನ್ ಪಲೂನ್ ಕಟ್ಟಿದ್ದಾರೆ ನೋಡಿ ಇಲ್ಲಿ ಗಾಡಿಗೆ. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಎಲ್ಲಿ ಹೋಗುತ್ತೆ ಅಂತ ಬೋರ್ಡ್ ಇಲ್ಲ. ಇದು ಬಂದ್ಬಿಟ್ಟು ನೋಡಿ ಹುನಗುಂದ ಡಿಪೋ ಆಪರೇಟ್ ಮಾಡ್ತಿರೋದು, ಸಿನ್ನೂರು ಟು ಬಾಗಲಕೋಟೆ, ಅದ್ಬಿಟ್ಟು ತಾವರೆಗೆರೆ, ಕುಷ್ಟಗಿ, ಇಳಕಲ್, ಹುನಗುಂದ, ಬಾಗಲಕೋಟೆ. ಹುನಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಈ ಥರ ಡೆಕೋರೇಷನ್ ಮಾಡಿದ್ದಾರೆ ನೋಡಿ ಇಲ್ಲಿ, ಸಖತ್ ಮಾಡಿದ್ದಾರೆ ನೋಡಿ. Sinnur to Raichur non stop service ಗಾಡಿ. ಸಿನ್ನೂರು ಒಂದೇ ಸ್ಟಾಪ್ ಕೊಡ್ತಾನೆ ಗಾಡಿ. ಕೆ ಇಪ್ಪತ್ತಾರು ಎಫ್ ಹದಿನಾರು ಇಪ್ಪ ತೊಂಬತ್ತೇಳು ಗಾಡಿ ನಂಬರ್ ಬಂದ್ಬಿಟ್ಟು ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಪಕ್ಕದಲ್ಲಿ ಬಂದ್ಬಿಟ್ಟು ರಾಯಚೂರು ಟು ಸಿನ್ನೂರು, ಅದು ಆರ್ನರಿ ಗಾಡಿ, ಅಂದ್ರೆ ವಯ ಮಾನ್ವಿ, ಕೊತ್ನಾಳೆಲ್ಲ ಸ್ಟಾಪ್ ಕೊಡ್ತಾನೆ. ಇದು ಬಂದ್ಬಿಟ್ಟು ನೋಡಿ ಬಳ್ ಕಲಬುರಗಿ ಟು ಹರಪನಹಳ್ಳಿ ವಾಯ್ ಬಂದ್ಬಿಟ್ಟು ಶಾಪುರ್, ಸುರ್ಪುರ್, ಲಿಂಗಸೂರು, ಸಿನ್ನೂರು, ಬಳ್ಳಾರಿ, ಹರಪನಹಳ್ಳಿ. ಸ್ಟಿಕರಿಂಗ್ ಮಾಡಿದ್ದಾರೆ ನೋಡಿ ಗೈಸ್.
ಹರಪನಹಳ್ಳಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಗೈಸ್, ಇದು ಬಂದ್ಬಿಟ್ಟು ಗದಗ್ ಟು ಹೈದರಾಬಾದ್. ಬಾಯ್ ಬಂದ್ಬಿಟ್ಟು ಕೊಪ್ಪಳ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು, ಮಹಮೂದ್ ನಗರ್, ಹೈದರಾಬಾದ್. ಬೆಟಗೇರಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಶ್ರೀ ಗಾನಯೋಗಿ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಸ್ಟಿಕ್ಕರಿಂಗ್ ಮಾಡಿದ್ದಾರೆ ನೋಡಿ, ಹಠವಾದಿ ಅಂತ ಕಾಣಿಸ್ತಿದೆ ಅನ್ಕೊಂತೀನಿ ನಿಮಗೆ. ಥರ ಇದೆ ಗಾಡಿ ನೋಡಿ. ಅಲ್ಲೊಂದು ಬರ್ತಿದೆ ಅಲ್ವಾ K S R T C ಗಾಡಿ, ದಾವಣಗೆರೆ ಟು ಮುದ್ದೇಬಿಹಾಳ. ವಾಯ್ ಬಂದ್ಬಿಟ್ಟು ಹೊಸಪೇಟೆ, ಹರಿಹರ, ಹರಪನಹಳ್ಳಿ, ಗಂಗಾವತಿ, ಸಿನ್ನೂರು, ಮಾ ಲಿಂಗಸೂರು, ನಾರಾಯಣಪುರ. ದಾವಣಗೆರೆ ಫಸ್ಟ್ ಟೈಪ್ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಅದು. ಇನ್ನೊಂದು ಇಂಟರ್ಸ್ಟೇಟ್ ಗಾಡಿ ಬಂತು ನೋಡಿ ಅಲ್ಲಿ, ಸಿನ್ನೂರು ಟು ಮಂತ್ರಾಲಯ ಕಾಣಿಸ್ತಿದೆ ಅನ್ಕೊಂತೀನಿ ನಿಮಗೆ. ಅಲ್ಲಿ ಜನ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಸಿನ್ನೂರು ಟು ಮಂತ್ರಾಲಯ ವಾಯ್ ಬಂದ್ಬಿಟ್ಟು ಕೋತ್ನಾಳ, ಮಾನ್ವಿ, ರಾಯಚೂರು. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ, ಕೊಪ್ಪಳ ರಾಯಚೂರು ವಾಯ್ ಬಂದ್ಬಿಟ್ಟು ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು. ಕೊಪ್ಪಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಓ, ಏನ್ ಜನ ಗುರು ಇಲ್ಲಿ ನೋಡಿ, ಎಷ್ಟು ಜನ ಇದಾರೆ ಇಲ್ಲಿ ಸಿನ್ನೂರು ಬಸ್ ಸ್ಟ್ಯಾಂಡ್ ಅಲ್ಲಿ. ಎಷ್ಟು ಜನ ಅಂದ್ರೆ ಏನು ಗುರು, ಬಸ್ಸೇ ಕಮ್ಮಿ ಇದಾವ ಏನು ಜನನ ಜಾಸ್ತಿ ಇದಾರ ನೋಡಿ. ಇದು ಕಾಣಿಸ್ತಿದೆ ಅಲ್ವಾ, ಸಿನ್ನೂರು ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ಮಸ್ಕಿ ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಐಚರ್ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಇದು ಬಂದ್ಬಿಟ್ಟು ದಾವಣಗೆರೆ ಟು ಮುದ್ದೇಬಿಹಾಳ. ವಾಯ್ ಬಂದ್ಬಿಟ್ಟು ಹರಿಹರ, ಹರಪನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಲಿಂಗಸೂರು, ನಾರಾಯಣಪುರ, ಮುದ್ದೇಬಿಹಾಳ. ದಾವಣಗೆರೆ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ. Maski to Sinnur non stop service ಗಾಡಿ, ಆ ಸುವಾಸ ಗಾಡಿ. ಇದು ಬಂದ್ಬಿಟ್ಟು ಕೊಪ್ಪಳ ಟು ರಾಯಚೂರು ಹೋಗ್ತಾ ಇದೆ ಗಾಡಿ. ಅಲ್ಲಿ ನೋಡಿ, ಕೊಪ್ಪಳ ಟು ಸಿಂಧನೂರು ವಾಯ್ ಬಂದ್ಬಿಟ್ಟು ಗಂಗಾವತಿ, ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಹದಿನಾರು ಇಪ್ಪತ್ತೈದು ಸಿಂಧನೂರು, ಸಾರಿ ಕೊಪ್ಪಳ ಸಿಂಧನೂರು. ನೋಡಿ ಎಷ್ಟು ಗಾಡಿ ಇದೆ ನೋಡಿ, ಇವಾಗ ಪಾರ್ಕಿಂಗ್ ಅಲ್ಲಿ ಹಾಕಿದ್ದಾರೆ. ಇದು ಇದು ಬಂದ್ಬಿಟ್ಟು ಕೊಪ್ಪಳ ಟು ಸಿಂಧನೂರು ಹೊಸ ರೂಟ್ ಅನ್ಸುತ್ತೆ, ನೋಡಿಲ್ಲ, ಇವತ್ತೇ ನೋಡ್ತಾ ಇರೋದು. ಗಂಗಾವತಿ ವಾಯ ಪಕ್ಕದಲ್ಲಿರೋದು ಸಿನ್ನೂರು ಟು ಧಾರವಾಡ. ಬಂದ್ಬಿಟ್ಟು ತಾವರ್ಗೆರೆ, ಕುಷ್ಟಗಿ, ಗಜೇಂದ್ರಗಡ, ನರಗುಂದ, ಧಾರವಾಡ. ಧಾರವಾಡ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಇಪ್ಪತ್ತೈದು ಎಫ್ ಮೂವತ್ತಾರು ಜೀರೋ ನಾಲ್ಕು ನೋಡಿ. ಇಲ್ಲೊಂದು ಬಂತು ನೋಡಿ, ಯಾದಗಿರಿ ಟು ದಾವಣಗೆರೆ. ವಾಯ್ ಬಂದ್ಬಿಟ್ಟು ಸುರಪುರ, ಲಿಂಗಸೂರು, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಿಹರ, ದಾವಣಗೆರೆ. ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಾ ಇರೋದು. ಹಿಂದೆ ಬಂದ್ಬಿಟ್ಟು ಲಿಂಗಸೂರು ಟು ಬಳ್ಳಾರಿ. ವಾಯ್ ಬಂದ್ಬಿಟ್ಟು ಸಿರುಗುಪ್ಪ.
ಸಿರುಗುಪ್ಪ ಡಿಪೋ ಆಪರೇಟ್ ಮಾಡ್ತಿರೋದು ನೋಡಿ. ಇಲ್ಲೊಂದು ರೂರಲ್ ಗಾಡಿ ಬಂತು, ಮಸ್ಕಿ ಟು ಸಿಂಧನೂರು ನೋಡಿ. ಯಾದಗಿರಿ ಟು ದಾವಣಗೆರೆ ವಾಯ್ ಬಂತು ಲಿಂಗ್ಸ್ ಸುರಪುರ, ಲಿಂಗಸೂರು, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಿಹರ, ದಾವಣಗೆರೆ. ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಹಗರಿ ಬೊಮ್ಮನಹಳ್ಳಿ ಟು ಕಲಬುರಗಿ ವಾಯ್ ಬಂದ್ಬಿಟ್ಟು ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಲಿಂಗಸೂರು, ಸುರಪುರ, ಜೇವರ್ಗಿ. ಸ್ಟಿಕರಿಂಗ್ ಆಗಿದೆ ನೋಡಿ ಗಾಡಿ. ಹರಪನಹಳ್ಳಿ ಟು ಕಲಬುರಗಿ ವಾಯ್ ಬಂದ್ಬಿಟ್ಟು ಬಳ್ಳಾರಿ ಸಾರಿ ಕೂಡ್ಲಿಗಿ, ರಾಂಪುರ, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ಲಿಂಗಸೂರು, ಸುರಪುರ, ಶಾಪುರ್, ಕಲಬುರಗಿ. ಹರಪನಹಳ್ಳಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ರೂಟ್ ಚೇಂಜ್ ಇದು ಬಂದ್ಬಿಟ್ಟು ವಾಯ್ ಬಳ್ಳಾರಿ. ಗಂಗಾವತಿ ಟು ಮುಗಳಖೋಡ ವಾಯ್ ಬಂದ್ಬಿಟ್ಟು ಸಿನ್ನೂರು, ಲಿಂಗಸೂರು, ಇಳಕಲ್, ಬಾಗಲಕೋಟೆ, ಲೋಕಾಪುರ್, ಮುಧೋಳ್, ಮುಗಳಖೋಡ. ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ದಾವಣಗೆರೆ ಟು ರಾಯಚೂರು ವಾಯ್ ಬಂದ್ಬಿಟ್ಟು ಹರಿಹರ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಾನ್ವಿ. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಮೊದಲು ಶ್ರೀಶೈಲ ಸಿನ್ನೂರು ಟು ಬೆಂಗಳೂರು ವಾಯ್ ಬಂದ್ಬಿಟ್ಟು ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ತುಮಕೂರು. ರಾಯಚೂರು ಟು ಬಳ್ಳಾರಿ ವಾಯ್ ಬಂದ್ಬಿಟ್ಟು ಮಾನ್ವಿ, ಸಿನ್ನೂರು. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಇಪ್ಪತ್ತಾರು ಮೂವತ್ತಾರು ಎಫ್ ಹದಿಮೂರು ನಲವತ್ತೊಂದು. ಸಿನ್ನೂರು ಟು ರೈತ ನಗರ ಕ್ಯಾಂಪ್ ಅಂದ್ಬಿಟ್ಟು ರೂರಲ್ ಗಾಡಿ ನೋಡಿ. ಕೆ ಮೂವತ್ತಾರು ಎಫ್ ಸಾವಿರದ ಎಂಬತ್ತೆಂಟು ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೊಂದು. ಟೈಮ್ ಬಂದ್ಬಿಟ್ಟು ಒಂದು ಇಪ್ಪತ್ತಾಗಿದೆ ಈಗ ನೋಡಿ. ಇವಾಗ ಈ ಟೈಮಲ್ಲಿ ಇದೆ ನೋಡಿ ಗಾಡಿ. ಹೈದರಾಬಾದ್ ಟು ಹುಬ್ಬಳ್ಳಿ ನೋಡಿ, ಸ್ಟಿಕ್ಕರಿಂಗ್ ಮಾಡಿದ್ದಾರೆ ಶ್ರಮಜೀವಿ ಅಂದ್ಬಿಟ್ಟು. ಅವಾಗ ಬಂದ್ಬಿಟ್ಟು ಮಹಮದ್ ನಗರ್, ರಾಯಚೂರು, ಮಾನ್ವಿ, ಸಿನ್ನೂರು, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ. ಹುಬ್ಬಳ್ಳಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಅರವತ್ತ್ಮೂರು ಎಫ್ ಎರಡುನೂರ ಐವತ್ತೊಂದು ಗಾಡಿ ನಂಬರ್ ಬಂದ್ಬಿಟ್ಟು. ಇಂಟ್ರೆಸ್ಟೆಡ್ ಗಾಡಿ ಅಂದರೆ ಆಧಾರ್ ಕಾರ್ಡ್ ಎಲ್ಲ ಇದೆ. ಇದು ಬಂದ್ಬಿಟ್ಟು ಒಂದು ಇಪ್ಪತ್ತೊಂದಾಗಿದೆ ನೋಡಿ ಟೈಮ್ ಬಂದ್ಬಿಟ್ಟು. ಈ ಟೈಮಲ್ಲಿ ಇದೆ ಗಾಡಿ. ಕಲಬುರಗಿ ಟು ದಾವಣಗೆರೆ ವಾಯ್ ಬಂದ್ಬಿಟ್ಟು ಶಾಪುರು, ಲಿಂಗಸೂರು, ಗಂಗಾವತಿ, ಹೊಸಪೇಟೆ, ಹರಿ ಹರಪನಹಳ್ಳಿ. ಕಲಬುರಗಿ ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ ನೋಡಿ ಇದು. ಇದು ಬಂದ್ಬಿಟ್ಟು ಕೆ ಮೂವತ್ತೆರಡು ಎಫ್ ಇಪ್ಪತ್ತ್ಮೂರು ಹದಿನಾಲ್ಕು ಗಾಡಿ ನಂಬರ್ ಬಂದ್ಬಿಟ್ಟು ನೋಡಿ. ರೂರಲ್ ಗಾಡಿ ಅನ್ಸುತ್ತೆ. ಚನ್ನಹಳ್ಳಿ ಟು ಮಾವಿನ ಗುಡುಗು ಮುಡುಗು ನೋಡಿ. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾ ಇರೋದು. ಅಲ್ಲೊಂದು ನೋಡಿ ಹೊಸ ರೂಟ್ ಬಂದಿದೆ ನೋಡಿ ಇವಾಗ. Gangavathi to Hatti non stop service ಮಾಡ್ತಿದ್ದೇನೆ ಅನ್ಸುತ್ತೆ ಲಿಂಗಸೂರು ಡಿಪೋದವನು. ಹಾಂ ಎಸ್, ಗಂಗಾವತಿ ಟು ಹಟ್ಟಿ ಹೊಸ ರೂಟು. ಫೈವ್ ಬಂದ್ಬಿಟ್ಟು ಸಿನ್ನೂರು, ಲಿಂಗಸೂರು ನಾನ್ ಸ್ಟಾಪ್ ಸರ್ವಿಸ್ ಗಾಡಿ ನೋಡಿ. ಕೊಪ್ಪಳ, ಗಂಗಾವತಿ, ಲಿಂಗಸೂರು. ಓ ರೂಟ್ ಇದು ಚೇಂಜ್ ಇದೆ ಗುರು. ಕೊಪ್ಪಳ, ಗಂಗಾವತಿ, ಕಾರಟಗಿ, ಸಿನ್ನೂರು, ಲಿಂಗಸೂರು, ಹಟ್ಟಿ, ಚಿನ್ನದ ಗಣಿ. ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತಾರು ಎಫ್ ಹದಿನಾರು ಎಂಬತ್ತಾರು ಹೊಸ ರೂಟ್ ಆಗಿದೆ ನೋಡಿ ಇವಾಗ ಲಿಂಗಸೂರು ಡಿಪೋದು. ಕೊಪ್ಪಳ ಟು ಹಟ್ಟಿ ಸಣ್ಣಗೆ ಬರ್ದಿದ್ದಾನೆ, ಕಾಣಿಸ್ತಿದೆ ಅನ್ಕೊಂತೀನಿ. ಡ್ರೈವ್ ಬಂತು ಸಿನ್ನೂರು, ಲಿಂಗಸೂರು ಹಟ್ಟಿ ಹೊಸ ರೂಟು. ಈಗ ಟೈಮ್ ಬಂದ್ಬಿಟ್ಟು ಒಂದೂವರೆ ಆಗಿದೆ ನೋಡಿ. ಈ ಟೈಮಲ್ಲಿ ಇದೆ ನೋಡಿ. ಬೆಂಗಳೂರು ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ಆ, ಬಳ್ಳಾರಿ ವಾಯ್ ಸಿರುಗುಪ್ಪ ಸಿನ್ನೂರು ಆ, ಲಿಂಗಸೂರು ಮಸ್ಕಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಟೈಮ್ ಬಂದ್ಬಿಟ್ಟು ಒಂದೂವರೆ ಆಗಿದೆ ನೋಡಿ ಇವಾಗ. ಹಗರಿಬೊಮ್ಮನಹಳ್ಳಿ ಟು ಕಲಬುರಗಿ ವಾಯ್ ಬಂದ್ಬಿಟ್ಟು ಗ- ಹೊಸಪೇಟೆ ಗಂಗಾವತಿ ಸಿನ್ನೂರು ಲಿಂಗಸೂರು ಸುರಪುರ ಹಗರಿಬೊಮ್ಮನಹಳ್ಳಿ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಅದು ಬಂದ್ಬಿಟ್ಟು ಹೊಸ ರೂಟ್ ಆಗಿದೆ ನೋಡಿ ಗೈಸ್. ಇವಾಗ ಬಂದ್ಬಿಟ್ಟು ಆ, ಕೊಪ್ಪಳ ಹಟ್ಟಿ ವಾಯ್ ಬಂದು ಗಂಗಾವತಿ ಕಾರಟಗಿ ಸಿನ್ನೂರು ಮಸ್ಕಿ ಲಿಂಗಸೂರು ಹಟ್ಟಿ ರೀಸೆಂಟ್ ಆಗಿದೆ ಅದು ಗಾಡಿ. ಲಿಂಗಸೂರು ಡಿಪೋ ಆಪ್ರೇಟ್ ಮಾಡಿ. ಸಿನ್ನೂರು ಟು ಬಳ್ಳಾರಿ ಫೈವ್ ಬಂದ್ಬಿಟ್ಟು ಸಿರುಗುಪ್ಪ ತಕ್ಕಲಕೋಟೆ ಸಿನ್ನೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಇದು ಬಂದ್ಬಿಟ್ಟು ರಾಯಚೂರು ಟು ಯಲಬುರ್ಗಾ ವಾಯ್ ಬಂದ್ಬಿಟ್ಟು ಮಾನ್ವಿ ಸಿನ್ನೂರು ಕುಷ್ಟಗಿ ಆ, ಕೊನ್ನಸಾಗರ ಆ, ಎಲ್ ಯಲಬುರ್ಗಾ ಯಲಬುರ್ಗಾ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಗಜೇಂದ್ರಗಡ ಟು ರಾಯಚೂರು ವಾಯ್ ಬಂದ್ಬಿಟ್ಟು ಹ್ಮ್, ಕುಷ್ಟಗಿ ತಾವರಗೆರೆ ಸಿನ್ನೂರು ಮಾನ್ವಿ ರಾಯಚೂರು ಗಜೇಂದ್ರಗಡ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಸಿನ್ ಆ, ಶಿವಮೊಗ್ಗ ಟು ರಾಯಚೂರು ವಾಯ್ ಬಂದ್ಬಿಟ್ಟು ಹರಿಹರ ಹೊಸಪೇಟೆ ಗಂಗಾವತಿ ಸಿನ್ನೂರು ಮಾನ್ವಿ ರಾಯಚೂರು ರಾಯಚೂರು ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತಾರು ಎಫ್ ಹದಿನೇಳು ಜೀರೋ ಎರಡು ಗಾಡಿ ನಂಬರ್ ಬಂದ್ಬಿಟ್ಟು ನೋಡಿ. ದಾವಣಗೆರೆ ಟು ರಾಯಚೂರು ವಾಯ್ ಬಂದ್ಬಿಟ್ಟು ಹಸಪಳ್ಳಿ ಹೊಸಪೇಟೆ ಗಂಗಾವತಿ ಸಿನ್ನೂರು ರಾಯಚೂರು ರಾಯಚೂರು ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಸಿನ್ನೂರು ಎಕ್ಸ್ಪ್ರೆಸ್ ಅಂದ್ಬಿಟ್ಟು ರಾಯಚೂರು ಟು ಕುಷ್ಟಗಿ ವಾಯ್ ಬಂದ್ಬಿಟ್ಟು ಮಾನ್ವಿ ಸಿನ್ನೂರು ನಾನ್ ಸ್ಟಾಪ್ ಸರ್ವಿಸ್ ಗಾಡಿ. ಸಿನ್ನೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಚಿತ್ತಾಪುರ ಟು ದಾವಣಗೆರೆ ವಾಯ್ ಮತ್ತು ಜೇವರ್ಗಿ ಶಹಾಪುರ ಸುರಪುರ ಲಿಂಗಸೂರು ಸಿನ್ನೂರು ಆ, ಹೊಸಪೇಟೆ ದಾವಣಗೆರೆ ಚಿತ್ತಾಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ.